ಪಡೆಯುವಂಥ ಅಂಶ ಯಾವುದು ಹೇಳುತ್ತೆ?
Plot, the plot and the making standard sir. ಈಗ ಯಾವುದೋ ಒಂದು ಕತೆ ಹೇಳ್ಬೇಕಾದ್ರೆ ಎರಡು ರೀತಿ ಇದೆ. ಸಿಂಪಲ್ ಆಗಿ ಹೇಳ್ಬೋದು, ಒಳ್ಳೆ ಗ್ಲೋರಿಫೈ ಮಾಡಿ ಹೇಳ್ಬೋದು. ಆ ಗ್ಲೋರಿಫಿಕೇಶನ್ ಅರ್ಥ ಇದ್ರೆ ನಿಮಗೂ ಇಷ್ಟ ಆಗುತ್ತೆ. I think that way it is well glorified entertainment and the time ಲೈನಲ್ಲಿ ಹೋಗುವಂಥ ಒಂದು ಕ್ಯೂರಿಯಾಸಿಟಿ ಆ್ಯಂಡ್ ಲಾಸ್ಟಲ್ಲಿ ನಿಮಗೆ ಕೊಡುವಂಥ ಒಂದು ಸರ್ಪ್ರೈಸ್ ಇಮೋಷನಲ್ ಪ್ಯಾಕೇಜ್ ತುಂಬ ಚೆನ್ನಾಗಿದೆ.
ಓಕೆ ಓಕೆ
ಮಾಸ್ ಕ್ಯಾರೆಕ್ಟರಿಂಗ್ ಹೋಗ್ತಾ ಹೋಗ್ತಾ ನಿಮಗೆ ಮಾಸಲ್ಲೇ ಫಿನಿಶ್ ಆಗುತ್ತೆ ಅನ್ಕೊಂಬಿಡಿ, ತುಂಬ ಚೆನ್ನಾಗಿದೆ. ಆ ಲಾಸ್ಟ್ ಬಿಟ್ಟು ನಿಮ್ಗೆ ಒಂಚೂರು ಟಚ್ ಆಗುತ್ತೆ ಅನ್ನೋ ನಂಬಿಕೆ ನನಗೆ. ಯಾವ ರೀತಿ ನಿಮಗೆ ಒಂದು ಸರ್ಪ್ರೈಸಾಗಿ ಒಂದು ಟ್ವಿಸ್ಟ್ ಸಿಗ್ತಾ ನಿಮಗೆ ಮ್ಯಾಕ್ಸಲ್ಲಿ, ಇದರಲ್ಲಿ ಒಂದು ತುಂಬ ಚೆನ್ನಾಗಿದೆ, ಒಂದು ಪಾಯಿಂಟ್ ತುಂಬ ಚೆನ್ನಾಗಿದೆ.
ಮ್ಯಾಕ್ಸ್ ಹೌದು.
ನನಗೆ ಅವ್ರ ಕತೆ ಹೇಳ್ಬೇಕಾದ್ರೆ ನನಗೂ ಅನ್ನಿಸ್ತಾ ಇತ್ತು, ಇದು ಓಕೆ ಹಿಂಗೆ ಹೋಗ್ತಾ ಇದೆ ಹೋಗ್ತಾ ಇದೆ, ಲಾಸ್ಟಲ್ಲಿ ಒಂದು ಕಮರ್ಷಿಯಲ್ ಫೈಟಲ್ಲಿ ಏನೋ ಎಂಡ್ ಆಗುತ್ತೆ ಅನ್ನೋ ಸಿನಿಮಾ ಅಂತ ಹಂಗಿಲ್ಲ.
ಹ್ಞೂ ಓಕೆ.
ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ ಕತೆನ. ಅದನ್ನೇ ನಾನು ಮಾಡ್ಬೇಕಾದ್ರೆ ಒಂದು ಅನ್ನಿಸ್ತು. ಆ್ಯಂಡ್ ಇವತ್ತು ಬೆಳಗ್ಗೆ ಅಜನೀಶ್ ಫೋನ್ ಮಾಡಿದ್ರು, ಫೈನಲ್ ಮಿಕ್ಸ್ ಮಾಡ್ತಾ ಇದ್ದೆ ಸರ್, ಎಲ್ಲೋ ಅಂತ ಗೊತ್ತಿಲ್ಲ ನನಗೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ. ತುಂಬ ಚೆನ್ನಾಗಿ ಟಚ್ ಆಯಿತು
ಆ ಪರ್ಟಿಕ್ಯುಲರ್ ಥ್ರೆಡ್ಡು ಬಹಳ ಬೇಗ ಮನಸ್ಸಲ್ಲಿ ಉಳಿಯುತ್ತೆ ಅನ್ನುವಂಥ ಅಂಶಗಳೆಲ್ಲ, ಆ ಪರ್ಟಿಕ್ಯುಲರ್ ಥ್ರೆಡ್ ನೀವು ಹೇಳಿದ್ರಲ್ಲ, ಅದು ಬಹಳ ವರ್ಷಗಳ ಕಾಲ ಅದು ನೆನಪಲ್ಲಿ ಉಳಿಯುವಂಥ ಅಂಶ ಆಗಿರುತ್ತಾ ಅಂತ.
ಸರ್. ಸರ್ ಇವತ್ತಿಗೆ ಭಾಳ ವರ್ಷಕ್ಕೆ ತಲೆಯಲ್ಲಿ ನೆನಪಿರೋದು ಬರೀ ಕಾಂಟ್ರವರ್ಸಿ ಸರ್. ಯಾವುದು ಒಳ್ಳೇದು ತಲೆಯಲ್ಲಿ ಯಾರ ತಲೆಯಲ್ಲಿ ಇಟ್ಕೊಳಕ್ಕೆ ಯಾರು ರೆಡಿ ಇಲ್ಲ. ನಮ್ಮ ಪ್ರಯತ್ನ ಮಾಡ್ತಾ ಇರ್ತೀವಿ, ಏನು ಮಾಡೋಕ್ಕಾಗಲ್ಲ.
ಓಕೆ ಓಕೆ
I don't think today's everything is very short life, good or bad, I am talking about both. ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾಗೂ ಒಂದು ಶೆಲ್ಫ್ ಲೈಫ್ ಇದೆ, ಅದ್ರ ಮೇಲೆ ಇನ್ನೊಂದು ಬರ್ಸಿ. ಇವಾಗ ನೀವು ಹೇಳ್ತಾ ಇರೋ ಥರ ಸಿನಿಮಾಗಳು ಇವಾಗಲೂ ಮಾಡ್ಬೋದು ಸರ್, ಬಟ್ ಅದೆಲ್ಲ ನಾವು ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ, ಅದು ಆಗೋಗುತ್ತೆ.
ಆಗೋಗುತ್ತೆ.
ಕರೆಕ್ಟಾ? ಯಾವುದೋ ಒಂದು ಕಲ್ಟ್ ಸಿನಿಮಾ ಅಂತ ನಾವೇನು ಹೇಳ್ತೀವಿ ಅದು ಆಗೋಗುತ್ತೆ sir. That we cannot plan. Sholay ಆಗುತ್ತೆ ಅಂದ್ಕೊಂಡಿದ್ರ, ಇಲ್ಲಿ ಓಮ್ ತೊಗೊಳೋಣ, ಅವ್ರು ಕಲ್ಟ್ ಅನ್ಕೊಂಡು ಮಾಡಿದ್ರ?
ಇಲ್ಲ.
ಒಂದು ಪಿಕ್ಚರು ಇಷ್ಟಪಟ್ಟರು ಮಾಡೋದು ಎಲ್ಲಿಗೆ ಹೋಯ್ತು? ನೀವು ಬಂಧನ ತಗೊಳ್ಳಿ, ಯಾವ ಎಂತೆಂಥ ಒಳ್ಳೊಳ್ಳೆ ಸಿನಿಮಾ ತಗೊಳ್ಳಿ, ಮೊನ್ನೆವರೆಗೂ ರಾಜ್ಕುಮಾರ ತಗೊಳ್ಳಿ, ಅದು ಯಾರು ಎಕ್ಸ್ಪೆಕ್ಟ್ ಮಾಡಿದ್ದು? ಒಂದು ನಾರ್ಮಲ್ ಸಿನಿಮಾ ಅದು, ಸಂತೋಷ್ ಆನಂದ್ ಪುನೀತ್ ಅವ್ರದ್ದು. ಅದು ಇವತ್ತಿಗೂ ಅದು ಎಲ್ಲಿ ಹೋದ್ರೂ ಹಾಡು ಓಡುತ್ತೆ, ಅದು ಕೈದು ಹೋಗುತ್ತೆ.
Feel good.
It just becomes, you can't help it. ಅದನ್ನು ಪ್ಲ್ಯಾನ್ ಮಾಡೋಕ್ಕಾಗಲ್ಲ.
Pan India.